Hi guys, welcome back to my YouTube channel Moulya Gowda Vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮನೆಯ ಹಬ್ಬ ಹೇಗಿರುತ್ತೆ ಅಂತ ತೋರಿಸೋದಕ್ಕೆ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. So again, welcome back to my YouTube channel and ನಾನು ರೆಡಿ ಆಗಿದ್ದೀನಿ. ಯಾ.
ಸೊ ಬೇಸಿಕಲಿ ನಮ್ಮ ಮನೇಲಿ ಗೌರಿ ಹಬ್ಬ ಅಂದರೆ ತುಂಬಾ ಗ್ರ್ಯಾಂಡು. ಅಂದರೆ ದೇವರೆಲ್ಲ ಮಾಡ್ತೀವಿ. ಸೊ ಫಸ್ಟ್ ಪ್ರೋಸೆಸ್ ನಮ್ಮ ಮನೆಯಲ್ಲಿ ಲೈಕ್ ಗಂಗೆ ಪೂಜೆ ಮಾಡಿಬಿಟ್ಟು ಸಪ್ರೇಟಾಗಿ ಚೆನ್ನಾಗಿರೋದು ಪೂಜೆ ಮಾಡಿ ನೀರು ತೊಗೊಂಬರ್ಬೇಕು. So this is a first process and ಇದೆಲ್ಲ ತುಂಬಾ ಶುದ್ಧವಾಗಿ ಮಾಡಬೇಕು. ನಮ್ಮ ಮನೇಲಂತೂ ಒಂದು ಚಿಕ್ಕ ಪೀಸ್ ಬಟ್ಟೆನೂ ಬಿಟ್ಟಿಲ್ಲ, ಎಲ್ಲನೂ ವಾಶ್ ಮಾಡಿದ್ದೀವಿ ಆ್ಯಂಡ್ ಎಲ್ಲ ಪಾತ್ರೆಗಳು ವಾಶ್ ಮಾಡ್ತೀವಿ. ಪ್ರತಿಯೊಂದು ವಾಶ್ ಮಾಡಿಕೊಂಡು ಎಲ್ಲ ಕ್ಲೀನಾಗಿ ಮಾಡುವಂಥ ಹಬ್ಬ ಇದು.
ಸೊ ಗೈಸ್, ಇವಾಗ ನಾವು ತನಿ ಹರ್ಕೊಂಬರಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ತನಿ ಹರಿಯೋದು is a second process of the ಹಬ್ಬ. ಸೊ ಏನಂತ ಅಂದರೆ, ಹುತ್ತದ ಹತ್ರ ಹೋಗ್ಬಿಟ್ಟು ಪೂಜೆ ಮಾಡಿ, ಹಣ್ಣು ತಂಬಿಟ್ಟು ಎಲ್ಲ ಇಕ್ಕಿ ಪೂಜೆ ಮಾಡಿ ಬರುವಂಥದ್ದು. ಸ್ವಲ್ಪ ಜನ ನಾಗಪಂಚಮಿ ಟೈಮಲ್ಲಿ ಮಾಡ್ತಾರೆ, ಸ್ವಲ್ಪ ಜನ ಗೌರಿ ಹಬ್ಬದ ಟೈಮಲ್ಲಿ ಮಾಡ್ತಾರೆ. ಸೊ ನಾವು ಗೌರಿ ಹಬ್ಬದ ಟೈಮಲ್ಲಿ ಮಾಡೋದು. ಸೊ ಇದು ಮಾಡಲೇಬೇಕು. ಯೂಶ್ವಲಿ ನಮ್ಮ ಊರಲ್ಲೆಲ್ಲ ಸಂಜೆ ಮಾಡ್ತಾರೆ. ನಾವು ಕನಕಪುರದಲ್ಲಿ ಸಿಟಿಯಲ್ಲಿ ಇರೋದ್ರಿಂದ ಬೆಳಗ್ಗೆ ಮಾಡಿಬಿಟ್ಟು ಸಂಜೆ ಮನೇಲಿ ದೇವ್ರು ಮಾಡ್ತೀವಿ. ಇದು ನಮ್ಮ ಮನೇಲಿ ತುಂಬಾ ಲೈಕ್ ಗೌರಿ ಹಬ್ಬ ಅಂದರೆ ಒಂಥರ ದೊಡ್ಡ ಹಬ್ಬ ಥರ. ಆದರೆ ಏನು ಅಡುಗೆ ಮಾಡೋಂಗಿಲ್ಲ, ಲೈಕ್ ಚೆನ್ನಾಗಿರೋ ಅಡುಗೆ ಅಂದರೆ ಎಣ್ಣೆಯಲ್ಲಿ ಕಲ್ದಿರೋ ಅಡುಗೆ ಆ ಥರ ಏನು ಮಾಡೋಂಗಿಲ್ಲ. ಸೊ ಇವಾಗ ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ತನಿ ಹರ್ಕೊಂಬರೋಕ್ಕೆ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳಪ್ಪ, ಎಲ್ಲರಿಗೂ ಹೇಳಪ್ಪ.
ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
<laughs> ಸೊ ಗೈಸ್, ಇವಾಗ ನಾನು, ನಮ್ಮಪ್ಪ, ನಮ್ಮಮ್ಮ ಅಲ್ಲಿಂದ ಬರ್ತಿದ್ದಾರೆ. ಸೊ ಎಲ್ಲರೂ ಹೋಗ್ತಾ ಇದ್ದೀವಿ ತನಿ ಹರಿಯೋದಕ್ಕೆ. ಅಪ್ಪ, ಹೇಗೆ ಅನಿಸ್ತದೆ ಹಬ್ಬ? ಹಾಂ, ಹೇಗೆ ಅನಿಸ್ತದೆ?
ಚೆನ್ನಾಗಿದೆ.
ಏನು ಮಾಡೋದೇ ಇಲ್ಲ ನಮ್ಮನೇಲಿ ಸ್ಪೆಷಲ್.
ಸೊ ಇವಾಗ ನಮ್ಮ ಮನೆ ಹತ್ರ ದೇವಸ್ಥಾನ ಇದೆ. ಸೊ ಅಲ್ಲೊಂದು ಹುತ್ತ ಕೂಡ ಇದೆ. ಸೊ ಪ್ರತಿ ವರ್ಷ ನಾವು ಇಲ್ಲೇ ಹೋಗಿಬಿಟ್ಟು ಪೂಜೆ ಮಾಡುವುದು. ಸೊ ನಾವೊಂದು ಸ್ವಲ್ಪ ಲೇಟಾಗಿ ಹೋಗಿದ್ವಿ, ಅಷ್ಟೊತ್ತಿಗೆ ತುಂಬ ಜನ ಮಾಡಿ ಹೋಗಿದ್ರು ಆ್ಯಂಡ್ ಮಾಡೋರು ಬರ್ತಾಯಿದ್ರು ಕೂಡ. ಸೊ ಇಲ್ಲೇನಿಲ್ಲ, ಫ್ರೂಟ್ಸು ಮತ್ತು ಅಕ್ಕಿ ತಂಬಿಟ್ಟು ಮತ್ತು ಎಳ್ಳಿನ ತಂಬಿಟ್ಟು ಮಾಡಿರ್ತೀವಿ ಸಪ್ರೇಟಾಗಿ. ಸೊ ಅದನ್ನು ತೊಗೊಂಡೋಗಿ ಇಟ್ಟು ಪೂಜೆ ಮಾಡಿ, ನೆಕ್ಸ್ಟು ಪೂಜೆ ಎಲ್ಲ ಆದಮೇಲೆ ಅಲ್ಲೇ ಹುತ್ತದ ಮೇಲಿರೋ ದಾರ ತಗೊಂಡು ಈ ಥರ ಹೂವುಗಳನ್ನ ಕಟ್ಕೊಳ್ಳೋದು ಒಂದು ಪದ್ಧತಿ. ಮೊದಲೆಲ್ಲ ಈ ಥರ ಮಾಡ್ತಿರ್ಲಿಲ್ಲ ಅಂತೆ, ಬಟ್ ಇವಾಗ ಇವಾಗ ಈ ಥರ ಎಲ್ಲ ಕಟ್ಕೊತಾರೆ. ಸೊ ನಾವು ಕಟ್ಕೊತಿದ್ವಿ, ನಮ್ಮಪ್ಪ ಎಲ್ಲ ಕಟ್ತಿದ್ರು. ಆ್ಯಂಡ್ ಇದೆಲ್ಲ ಕಟ್ಕೊಂಡು ಒಂದು ಫ್ಯಾಮಿಲಿ ಫೋಟೋ ತೊಗೊಂಡಾಗ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಇಲ್ಲಿ ನಮ್ಮ ಪಾಪು ನನಗೂ ಕಟ್ಟು ನನಗೂ ಕಟ್ಟು ಅಂತ ಬರ್ತಿದ್ಲು. So yeah, it was totally beautiful.
ಗೈಸ್, ನಾವು ತಂಬಿಟ್ಟು ಮಾಡ್ತೀವಿ, ಅಕ್ಕಿ ತಂಬಿಟ್ಟು ಮತ್ತು ಎಳ್ಳಿನ ತಂಬಿಟ್ಟು. ನನಗೆ ಅಕ್ಕಿ ತಂಬಿಟ್ಟು ಅಂದರೆ ತುಂಬಾ ಇಷ್ಟ. ನಿಮಗೆ ಯಾವ್ದು ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಏನು ತಿಂತಿದ್ಯಾ ಖುಷಿ? ತೋರ್ಸು. ಅವಳು ಎಳ್ಳಿನ ತಂಬಿಟ್ಟು ತಿಂತವಳೆ, ನಾನು ಅಕ್ಕಿ ತಂಬಿಟ್ಟು ತಿಂತಿದ್ದೀನಿ. ನಿಮ್ಮ ಕಡೆ ತಂಬಿಟ್ಟನ್ನ ಏನಂತಾರೆ ಅಂತ ಹೇಳಿ ಕಮೆಂಟ್ ಮಾಡಿ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹ್ಯಾಪಿ ಗೌರಿ ಗಣೇಶನಪ್ಪ. ಹ್ಯಾಪಿ ಗೌರಿ ಗಣೇಶ ಹಬ್ಬ. Love you. So guys, ನಾನು ಊರಿಗೆ ಬಂದಿದ್ದೀನಿ ಆ್ಯಂಡ್ ಇಲ್ಲೊಬ್ರು ದರ್ಶನ್ ಸರ್ ಫ್ಯಾನ್ ಇದ್ದಾರೆ. ಸೊ ಏನೋ ತಂದಿದ್ದಾರೆ, ಓಪನ್ ಮಾಡೋಣ. ಸೊ ಗೈಸ್, ಆಕಾಶ್ನ ಮೀಟ್ ಮಾಡೋಕೆ ಅಂತ ಊರಿಗೆ ಬಂದೆ. ಸೊ ಏನೋ ದರ್ಶನ್ ಸರ್ದು ಇದು ತಂದಿದ್ದಾನೆ ಅನ್ನೋದು ಫ್ರೇಮು. ಸೊ ಓಪನ್ ಮಾಡೋಣ ಬನ್ನಿ.
Dreams comes true.
Dream come true.
ಹ್ಞೂ, ಇನ್ನೇನು?
ಅವತ್ತಿಂದ ಮಾಡಿಸ್ಬೇಕಂತಿದ್ದ ಫೋಟೋ ಫ್ರೇಮು.
ಏ ಪಾಪು ಬರೋಕ್ಕಿಂತ ಮುಂಚೆ ಮಾಡ್ಸೋ ಅಂತಿದ್ದು.
ಹಾಂ, ನೈಸ್ ನೈಸ್. ಎಲ್ಲ ಹಾಕ್ತೀಯಾ?
ಎಲ್ಲ ನೋಡುವ ಇರು, ಹೆಂಗಿರತ್ತಾಯ್ತು.
ಚೆನ್ನಾಗೈತೆ ನಿಜ, ಫೋಟೋ ಚೆನ್ನಾಗಿದೆ. ಇದೇ ಥರ ಯಾರ್ಯಾರು ದರ್ಶನ್ ಫ್ಯಾನ್ಸ್ ಇದ್ದೀರಾ ಎಲ್ಲ ಕಮೆಂಟಲ್ಲಿ ತಿಳಿಸಿ ಗಾಯ್ಸ್, ತಿಳಿಸಿ.
ಹಾಕೊಂಡು ಸಾಕು.
ಸೊ ಊರಲ್ಲಿ ನಮ್ಮ ದೊಡ್ಡಪ್ಪ ಮನೆ ಮತ್ತು ಚಿಕ್ಕಪ್ಪ ಮನೆಯಲ್ಲೆಲ್ಲ ಇನ್ವೈಟ್ ಮಾಡಿದರು. ಮತ್ತು ನಮ್ಮ ಅಣ್ಣ ಎಲ್ಲ ಗಣೇಶ ಕೂರಿಸಿದ್ರು. ಸೊ ಅದಕ್ಕೆ ಹೋಗಿದ್ದು.
ಗಾಯ್ಸ್, ನಾನು ಇವಾಗ ಊರಿಗೆ ಬಂದಿದ್ದೀನಿ. ಸೊ ಇಲ್ಲಿ ತಂಬಿಟ್ಟು ಮಾಡೋದಕ್ಕೆ ಒಳ್ಳಲ್ಲಿ ಕುಟ್ತಿದ್ದಾರೆ. ಒನ್ಕೆ ತೋರ್ಸಂಟಿ ಹಿಂಗೆ. ಸೊ ಒಂದು ವರ್ಷಗಳ ನಂತರ ನಮ್ಮ ಯೂಟ್ಯೂಬ್ ವಿಡಿಯೋದಲ್ಲಿ ಬಂದಿದ್ದಾರೆ ನಮ್ಮ ಆಂಟಿ. ಸೊ ಇಲ್ಲಿ ಒಳ್ಕಲಲ್ಲಿ
ತಾನೇ.
ಕುಟ್ಟಿ ಮಾಡ್ತಿದ್ದೀವಿ. ಇದು ಅನು ಅಕ್ಕ.
Hi guys.
Hi guys. ಇದು ನಮ್ಮ ಅಣ್ಣ. ಹಾಯ್. ಇಲ್ಲಿ ಗಣೇಶ ಕೂರಿಸಿದ್ದೀವಿ. ಓ, ನಮ್ಮ ಅಕ್ಕನ ತೋರಿಸಿಲ್ಲ, ಪೊಲೀಸ್ ಅಕ್ಕನ ತೋರಿಸ್ತೀನಿ ಬನ್ನಿ. ಆಫ್ಟರ್ 1 ಇಯರ್ ನನ್ನ ವಿಡಿಯೋದಲ್ಲಿ ಕಾಣಿಸ್ಕೊಂತಿದ್ದಾರೆ ಪೊಲೀಸ್ ಅಕ್ಕ.
Hi guys.
ಏನು ಮಾಡ್ತಿದ್ದೀರಾ?
ಪಾಯಸ ಮಾಡ್ತಿದ್ದೀನಿ.
ನೋಡಿ ಗಾಯ್ಸ್, ಪಾಯಸ ಮಾಡ್ತಿದ್ದಾರೆ. ಫಸ್ಟು ಅವ್ರಿಗೆ ತಿನ್ನ ಕೊಡ್ತೀವಿ, ಆಮೇಲೆ ನಾವು ತಿಂತೀವಿ.
ಇಲ್ಲ ಇಲ್ಲ.
ಅದಾದ್ಮೇಲೆ ಗಣೇಶನ್ ಕೂರಿಸಿದ್ದೀವಿ. ನಾನು ಕೂರಿಸಿಲ್ಲ, ಅವ್ರು ಕೂರ್ಸವ್ರೆ. ಬನ್ನಿ, ನಮ್ಮ ಗಣೇಶನ ನೋಡ್ಕೊಂಡ್ ಬರೋಣ. ಗೌರಮ್ಮ ಇಲ್ಲ, ಗೌರಮ್ಮನ್ ಕೂರಿಸ್ಲಿಲ್ಲ, ಬರೀ ಗಣೇಶನ್ ಕೂರಿಸಿದ್ದಾರೆ. ಚೆನ್ನಾಗಿದೆ. ಇವಾಗ ಸಂಜೆ ಬಿಟ್ಬಿಡ್ತೀವಿ. This is a Ganesha. And ಮನೆ ನೋಡಿ ಹೇಗಿದೆ. ಎಲ್ಲರೂ ಬನ್ನಿ ಒಂದಿನ ವೀಕೆಂಡಲ್ಲಿ.
Heroine.
Hi.
Hi guys, finally after 1 year ನಮ್ಮ ಅಕ್ಕ ವಿಡಿಯೋದಲ್ಲಿ ಕಾಣಿಸ್ಕೊಂತಿದ್ದಾಳೆ. ಸೊ ಎಲ್ಲರಿಗೂ ವಿಶ್ ಮಾಡಕ್ಕೆ.
ಹ್ಯಾಪಿ ಗೌರಿ ಗಣೇಶ ಚತುರ್ಥಿ.
ನನ್ ಗುಂಡ ಇಲ್ಲ.
ಗುಂಡ ಎಗ್ನೂರು.
ನಮ್ಮ ಗುಂಡ ಮತ್ತು ಲಡ್ಡು, ಉದ್ಭವಿ ಎಲ್ಲ ಬರ್ತಾರೆ ಈಗ. ಸೊ ಇವಾಗ ಪ್ರಿಪ್ರೇಷನ್ಸ್ ನಡೀತಿದೆ. ಸೊ ಎಲ್ಲ ನೋಡ್ಕೊಂಡು ಇದ್ಬಿಟ್ಟು ಹೋಗೋದು. ಚೇತನ್, ಹಾಯ್. ಹಾಯ್.
ಏ, ಹೆಂಗಿದ್ರೆ ಹಿಂಗೆ ನಡಿಯ, ಚೆನ್ನಾಗಿದೆ.
ಹಾಯ್. ತೆಗ್ದಿದ್ದೀನಿ.
ಏಯ್, ಹಿಂಗ್ ಇಟ್ಕೊಳ ಕೆಳಗಡೆ.
ಸೊ ಗೈಸ್, ನಾವಿವಾಗ ತನಿ ಏರಕ್ ಹೋಗ್ತಾ ಇದೀವಿ. ಆಂಟಿ ಹಾಯ್, ಎಲ್ಲಿಗೆ ಹೋಗ್ತಿದ್ದೀರಾ? ಗೌರಿ ಹಬ್ಬದ ಶುಭಾಶಯಗಳು.
ತನಿಯರಿಕೆ.
ಹೌದಾ ಮಮ್ಮಿ? ಗೌರಿ ಹಬ್ಬದ ಶುಭಾಶಯಗಳು ಹೇಳ್ ಮಮ್ಮಿ. ನೀವು ಹೇಳ್ಬೇಕು, ನಿಮಗೂ ಗೌರಿ ಹಬ್ಬದ ಶುಭಾಶಯಗಳು ಅಂತ. ನಾಚ್ಕೋತಾವ್ರೆ ಗೈಸ್ ಯಾರು.
ಮಮ್ಮಿ ಒಂದೇ ಮತ್ತೆ.
ಆಕಾಶ್, ಗೌರಿ ಹಬ್ಬದ ಶುಭಾಶಯ. ಹೋಗೋ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆಮೇಲೆ?
ದೇವರು ನಿಮ್ಗೆ ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತೀನಿ.
ಓಕೆ, ನೆಕ್ಸ್ಟ್ ಅನುಷಕ್ಕ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಓ, ಎಷ್ಟು ವಿಶಸ್ ಬರ್ತಿದೆ ನನ್ನ ಕಡೆಯಿಂದ ಇವತ್ತು. ಪುಟ್ಕಾನ್.
ಹಾಯ್ ಗಾಯ್ಸ್, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶ ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಅವನೇನಿಲ್ಲ, ಹಿಂಗ್ ನಗ್ತಿರ್ತಾನ ಅಷ್ಟೇ. ಹೇಳು, ಮಾತೇ ಬರಲ್ಲ ಅಂತ ಅನ್ಕೋಬೇಡಿ, ಅವನೇ ಮಾತಾಡು ಜಾಸ್ತಿ.
ಮಾತೇ ನಿಲ್ಸಲ್ಲ ಕ್ಯಾರೆಕ್ಟರ್.
ಮಾತೇ ನಿಲ್ಸಲ್ಲ ಕ್ಯಾರೆಕ್ಟರ್.
ಸ್ಮೈಲಿಂಗ್ ರಾಜ, ಸ್ಮೈಲಿಂಗ್ ಕಿಂಗ್, ನಮ್ಮ ಫ್ಯಾಮಿಲಿ ಸ್ಮೈಲಿಂಗ್ ಕಿಂಗ್.
ಗೈಸ್, ಇವಾಗ ನಾವು ನಮ್ಮ ತೋಟಕ್ಕೆ ಹೋಗ್ತಾ ಇದ್ವಿ. ತೋಟ ತಾನೆ, ಹೊಲನ ತೋಟನ, ಹೊಲಕ್ಕೆ ಹೋಗ್ತಾ ಇದೀವಿ. ಸೀದಾ ನೇಚರ್ ಗೈಸ್, ಎಷ್ಟು ಸಖತ್ತಾಗಿದೆ ನೋಡಿ. ವಾವ್. ಏ ಉದ್ಭವಿ, ಓಡ್ಬೇಡ. ಎಸ್. ಸೊ ಗೈಸ್, ಇಲ್ಲಿ ನಮ್ಮ ಅಣ್ಣ ಧೂಪ ಹಾಕಕ್ಕೆ ಬೆಂಕಿ ರೆಡಿ ಮಾಡ್ತಿದ್ದಾರೆ ಕೆಂಡಕ್ಕೆ. ಇಲ್ಲಿ ನಾವಿಲ್ಲಿ ಈ ಹುತ್ತದಲ್ಲಿ ಪೂಜೆ ಮಾಡಬೇಕು. ಸೊ ಈ ಹುತ್ತಾಗೆ ಆಲ್ರೆಡಿ ಒಬ್ಬ ಯಾರೋ ಪೂಜೆ ಮಾಡ್ಬಿಟ್ಟು ಹೋಗಿದ್ದಾರೆ.
ನಿಮ್ಮ ಮಮ್ಮಿ ಕಟ್ಟಲ್ಲ ಅಂತ ಕಣಮ್ಮ, ಅದೇನೋ ಇವತ್ತು ಹೊಸ್ದಾಗಿ ಹೇಳ್ತಾವ ಕಟ್ಟಲ್ಲಿ.
ಇವಾಗ ನಮ್ಮನೇಲಿ ಎಲ್ಲ ತಂದು ಇಲ್ಲಿ ರೆಡಿ ಮಾಡ್ತಿದ್ದಾರೆ.
ಇದು ಏನೋ ಯಾವಾಗ ಹಂಗೆ ಕಟ್ಕೊಬರೋದು ನಿಮ್ಮ ಮಮ್ಮಿ, ನಾವ್ ಯಾವಾಗ ಹಂಗೆ ದಪ್ಪ ದಪ್ಪ ಕಟ್ಟೋದು.
ಅಕ್ಕಿ ತಂಬಿಟ್ಟು ಎಲ್ಲ. ನೀವೆಲ್ಲ ಅಕ್ಕಿ ತಂಬಿಟ್ಟು ನೋಡಿದೀರಾ? ಅಕ್ಕಿ ಕೇಕ್ ನೋಡಿದೀರಾ? ನೋಡಿ ಅಲ್ಲಿದೆ ಮಮ್ಮಿ ಸ್ಪೆಷಲ್ ಅಕ್ಕಿ ಕೇಕ್ ನೋಡಿ. ಯಾಕೆ ವಿಶ್ ಮಾಡಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಹೌದಾ? ಹ್ಯಾಪಿ ಗೌರಿ ಗಣೇಶ.
ಎಲ್ಲರೂ ಕನ್ನಡದಲ್ಲಿ ವಿಶ್ ಮಾಡಿದ್ರೆ ನೀನು ಒಬ್ಳೆ ಇಂಗ್ಲೀಷಲ್ಲಿ ಯಾಕೆ?
ಓ ಸಾರಿ ಸಾರಿ.
ಆ್ಯಂಡ್ ಅವರಿಬ್ರು ಅಲ್ಲಿ ಬಾಳೆ ಎಲೆ ಕುಯ್ಕೊಂಬರಕ್ ಹೋಗಿದ್ದಾರೆ. ತುಂಬಾನೇ ಝೂಮ್ ಮಾಡಿಬಿಟ್ಟಿದ್ದೀನಿ, ಯಾಕಂದ್ರೆ ಐಫೋನ್ ಗೈಸ್, ಐಫೋನ್. ಪ್ರೀತು.
ಅದಕ್ಕೆ ಬಂದಿರೋದು ನೀನ್ ಇಲ್ಲಿಗೆ. ರಿಲೀಸ್ ಮಾಡು.
ಆ್ಯಂಡ್ ನಾವೆಲ್ಲರೂ ಇಷ್ಟೊಂದು ಜನ ಒಟ್ಟಿಗೆ ಸೇರಿದ್ದು seriously it was totally fun moment. So ಮೊದಲೆಲ್ಲ ಸೇರ್ತಿದ್ವಿ, ಇವಾಗ ಎಲ್ಲರೂ ಒಂದೊಂದು ಕಡೆ ವರ್ಕಿಗೆ ಆಗಲಿ ಇಲ್ಲ ಸ್ಟಡೀಸ್ಗಾಗಲಿ ಅಂತ ಹೊರ್ಟೋಗ್ಬಿಟ್ಟು ಯಾರೂ ಸೇರೋದೇ ಇಲ್ಲ. ಮತ್ತು ಫ್ಯಾಮಿಲಿ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿಬಿಟ್ಟಿದೆ. ಬಟ್ ಈ ಥರ ಎಲ್ಲ ಜೊತೇಲಿ ಸೇರಿದಾಗ ತುಂಬಾ ಖುಷಿಯಾಗುತ್ತೆ. ಅವರಂತೂ ಫ್ರೀಕ್ವೆಂಟಾಗಿ ಸೇರ್ತಾನೆ ಇರ್ತಾರೆ, ಬಟ್ ನಾನು ಒಬ್ಬಳೇ ಮಿಸ್ಸಿಂಗ್ ಇರ್ತೀನಿ ಅರ್ಮೇನಿಯಾಗೆ ಹೋದಾಗ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಈ ಒಂದು ಹಬ್ಬದಲ್ಲಿ this ಧೂಪ is so important. So ಈ ಥರ ಧೂಪ ಹಾಕಿ ಪೂಜೆ ಮಾಡೋದ್ರಿಂದ ತುಂಬಾ ಲೈಕ್ ಒಳ್ಳೆಯದಾಗುತ್ತೆ ಅಂತ ಆ ಥರ. ಸೊ ನಾವೆಲ್ಲ ಊರಿಂದನೇ ಹಂಚೆಲ್ಲ ತಗೊಂಡೋಗಿದ್ವಿ ತೋಟಕ್ಕೆ. ಸೊ ಅಲ್ಲಿ ಹೋಗ್ಬಿಟ್ಟು ಇದೆಲ್ಲ ಹಚ್ಬಿಟ್ಟು ಧೂಪ ಎಲ್ಲ ರೆಡಿ ಮಾಡಿದ್ವಿ.
ಸೊ ಗೈಸ್, ಪೂಜೆ ಎಲ್ಲ ಇತ್ತು ಅಂದರೆ ಇಲ್ಲಿನ ಇದಕ್ಕೆ ಮುತ್ತಾಗೆ ಪೂಜೆ ಮಾಡಿ ಆ್ಯಂಡ್ ನಮ್ಮ ತಾತ ಮತ್ತು ನಮ್ಮ ಅಜ್ಜಿ ಅವ್ರದ್ದು ಸಮಾಧಿಗೆಲ್ಲ ಪೂಜೆ ಮಾಡಿದ್ವಿ. ಇವಾಗ ಬಾಳೆಕಂದು ಕುಯ್ಯಕ್ಕೆ ಹೋಗಿದ್ದಾರೆ, ನೋಡೋಣ ಬನ್ನಿ. ಚೇತಣ್ಣ, ಚೇತಣ್ಣ, <laughs> see the beauty guys, see the beauty, ಎಷ್ಟು ಸಕ್ಕತ್ತಾಗಿದೆ ಅಂತ. Wow, see the beauty.
So ಇವಾಗ ಫೈನಲಿ ನಾವು ತೋಟದಿಂದ ತನಿ ಎಳೆದ್ಬಿಟ್ಟು ಬರೋಷ್ಟ್ರಲ್ಲಿ ನಿಯರ್ಲಿ ಲೈಕ್ 6:15 ಆ ಥರ ಆಗಿಬಿಟ್ಟಿತ್ತು. ಸೊ ಗಣೇಶ ಇರೋದ್ರಿಂದ ಗಣೇಶನ ಹೆಚ್ಚಿಸಬೇಕಿತ್ತು ಆ್ಯಂಡ್ ಮನೇಲಿ ಕೂಡ ದೇವ್ರು ಮಾಡಬೇಕಿತ್ತು. ಸೊ ಬಂದುಬಿಟ್ಟು ಆ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಪ್ರಸಾದ ಕೂಡ ರೆಡಿ ಇತ್ತು. ಆ್ಯಂಡ್ ತುಂಬ ಜನ ಅಂದರೆ ನಮ್ಮೂರವರು ಮತ್ತು ನಮ್ಮ ರಿಲೇಟಿವ್ಸ್ ಎಲ್ಲ ಬಂದುಬಿಟ್ಟು ಅರ್ಶಿನ ಕುಂಕುಮ ತಗೊಂಡ್ರು ಆ್ಯಂಡ್ ಅಕ್ಷತೆ ಹಾಕಿ ಆ ಗಣೇಶಗೆ ಪೂಜೆ ಮಾಡಿದ್ರು.
ಏ ಅಣ್ಣನ ಮುಖ ಬರೋಂಗ್ ಮಾಡು,
ಆ್ಯಂಡ್ ಅದಾದಮೇಲೆ ಇವಾಗ ಫೈನಲಿ ನಮ್ಮನೆ ಪುಟ್ಟ ಗಣೇಶ ನೀರಿಗೆ ಬಿಡುವ, ವಿಸರ್ಜನೆ ಮಾಡುವ ಸಮಯ. ಸೊ ತುಂಬಾ ಖುಷಿಯಾಯಿತು ಈ ಒಂದು ದಿನ. ಪ್ರತಿ ಸಲನೂ ಹಾಗೆ ಇಷ್ಟು ಪುಟ್ಟ ಗಣೇಶನ ತರೋದು ಆ್ಯಂಡ್ ಈ ಪುಟ್ಟ ಗಣೇಶನ ಈ ಥರ ಬಕೆಟಲ್ಲೇ ಮುಳುಗ್ಸೋದು.
ಜೋರಾಗಿ ಹೇಳ್ರಿ ಈಗ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಸೊ ಅದಾದಮೇಲೆ ವಾಪಸ್ ನಾನು ಕನಕಪುರಕ್ಕೆ ಬಂದು ನಮ್ಮ ಮನೇಲಿ ದೇವ್ರು ಮಾಡೋದಿತ್ತು. ಸೊ ದೇವ್ರು ಮಾಡಿ ಸೊ ಹಬ್ಬನ ಕಂಪ್ಲೀಟ್ ಮಾಡಿದ್ವಿ. ಅದೊಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಈ ಒಂದು ಹಬ್ಬ ಮೇಡ್ my life ಅಂತಲೇ ಹೇಳ್ಬೋದು. So memorable. And ನಮ್ಮ ಅಣ್ಣಗೆ ರಾಖಿ ಕೂಡ ಕಟ್ಟಿರಲಿಲ್ಲ. ಸೊ ರಾಖಿ ಕಟ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಟ್ಯಾಕ್ಸ್ ಹಾಕಿ ಆ್ಯಂಡ್ ಅದಾದಮೇಲೆ ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ಇದಾಗಿತ್ತು ನಮ್ಮ ಟೈಮ್ ವಿತ್ ಫ್ಯಾಮಿಲಿ. ತುಂಬಾ ಖುಷಿ ಆಯಿತು. Yeah, so thank you for watching. Make sure to subscribe my channel. Bye. And once again, please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. Thank you for watching. Bye.